ಎನ್ನ ಮಗನು ಹಗೆಗಳ ಪದ್ಮ ಹಿಮದೊಳಗೆ ಮಡಿದನೆಂದು ಗಗನ ಧ್ವನಿಯು ಕೇಳಿ ತನ್ನಗೆ.
ಅದು ನನಗೆ ತಿಳಿಯಲಿಲ್ಲವಲ್ಲ.
ಹೃದಯದೊಳು ಬುಗ್ ಬುಗುಲೆಂದು ದಿಕ್ಪ್ರಸ್ಥಾನಮಾನವಾಯಿತು. ಅಯ್ಯೋ, ಮನಸ್ಸಿಗೆ ಇನ್ನೇನಿದೆ? ಮಗನನ್ನು ಕಾಣಲಾರೆನೆಂದು ದೃಗೆಗಳಲ್ಲಿ ಕಣ್ಣೀರು ಮಿತಿ ಮೀರಿ ಸುರಿಯುತ್ತಲಿದೆ. ಗಳಿಗೆ ಬಾಲಕನ ಮೋಹವನ್ನು ನೆನೆಸಿಕೊಂಡರೆ ಹೊರಹೊಮ್ಮುತ್ತಲಿದೆ. ಜಗದೊಡೆಯನೇ,
ಸೇತುವಾನನೇ,
ನಗೆ ಮುಖದ ಮಗು ನಮ್ ನೋಡದೆ ನಾನೊಂದು ಕ್ಷಣ ಹರಗಳಿಗೆ ಈ ಜೀವಿಸಲಾರೆನು. ಖಗರಾಗಮನನೇ, ಈ ಭೂಭಾಗಗೋಸ್ಕರ ಕೌರವರೊಡನೆ ಕಾದಾಡಿ ಈ ಗಜನಗರವನ್ನು ಆಳಲಾರೆನು.
ಅರ್ಜುನ,
ಪುತ್ರ ಶೋಕವಂತನಾಗಿ ಸಾರ್ಥಕವಿಲ್ಲದೆ ಈ ಪೃಥ್ವಿಯ ಮೇಲೆ ನಾನೊಂದು ಕ್ಷಣ ಹರಗಳಿಗೆ ಜೀವಿಸಲಾರೆನು. ಸತ್ಯನಿಧಿಯಾದ ಧರ್ಮಜನಲ್ಲಿಗೆ ಮಾತ್ರ ನಾನು ಸರ್ವತಾ ಬರಲಾರೆನು. ಕೃಷ್ಣ, ಸಕಲವು ನೀನರಿತು ಕೌರವರ ಬಲ ನಿಖರದೊಳಗೆ ಸುಕುಮಾರನು ಎಸಗುವ ವಿತ್ತದ ಸಂಗತಿಯು ಮಾತ್ರ ಎನ್ನ ಮುಂದೆ ಉಸಿರಿದ್ದರೆ ಎನ್ನ ಹಸುಕೂಸಿಗೆ ಬೆಂಬಲವಾಗಿ ನಾಂ ಹೋಗಿ ಹಬ್ಬ ಕೌರವರನ್ನು ಎಸಗಲ್ಲದಂತೆ ಮಾಡಿ ಶಿಶು ನಮ್ಗೆ ಆಶೆಪಡಿಸದಂತೆ ಕರೆದುಕೊಂಡು ಬರುತ್ತಿದ್ದೆನು.
ಅರ್ಜುನ, ಬಲ ಬಲ.
ತಿಳಿಯಲಿಲ್ಲ ನಿನ್ನ ಮಾಯಾ ಮಂತ್ರವೆಲ್ಲ ಗೋಪಾಲ. ಅಭಿಮನ್ಯುವಿನ ಪ್ರಾಣಕ್ಕೆ ನೀನೇ ಮೂಲ.
ಅರ್ಜುನ,
ನಾರಾಯಣ
ವಿಜಯ ಬರಿದೇ ನೀ ಜರೆಯುವೆಯ, ಎನ್ನಯ ಮಹಿಮೆಯ ನೀ ತಿಳಿಯೆಯ, ಸಹಿಸಲಾರೆನು ನಿಂದೆಯ. ಅರ್ಜುನ,
ನಾರಾಯಣ,
ವಿಜಯ ಬರಿದೇ ನೀ ಜರೆಯುವೆಯ, ಎನ್ನಯ ಮಹಿಮೆಯ ನೀ ಮರತಿಯೆಯ, ಸಹಿಸಲಾರೆನು ನಿಂದೆಯ. ವಿಜಯ ಅರ್ಜುನ.
ಪಾಂಡವರೈವರ ಹಿತವನ್ನು ಬಯಸಿದೆ, ಸತಸದಿ ನಿಮ್ಮಯ ರಥವನ್ನು ಒಡಿದೆ. ಅರ್ಜುನ ಹೇಳುವೆನು ಕೇಳು.
ನಾರಾಯಣ ಪರಮಾತ್ಮನೇ, ಅದೇನು ಚೆನ್ನಾಗಿ ಹೇಳು.
ಪಾಂಡವರೈವರ ಹಿತವನ್ನು ಬಯಸಿದೆ, ಸತಸದಿ ನಿಮ್ಮಯ ರಥವನ್ನು ಒಡಿದೆ. ಸತಿಸುತರನು ಕರೆದು ನಿಮ್ಮಳು ದುಡಿದೆ. ಅರ್ಜುನ ಸತಿಸುತರನು ಮರೆತು ನಿಮ್ಮಳು ದುಡಿದೆ. ಕೂಲಿಯ ಆಳಂತೆ ನಿರುತದಿ ನಡೆದೆ, ಕೂಲಿಯ ಆಳಂತೆ ನಿರುತದಿ ನಡೆದೆ. ವಿಜಯ ಪರಿದೆ ನೀ ಜರೆಯುವೆಯ ಎನ್ನಯ ಮಹಿಮೆಯ ನೀ ಮರತಿಯಯ, ಸಹಿಸಲಾರೆನು ನಿಂದೆಯ. ಎಲ ಅರ್ಜುನ, ನಿನಗಿಂತ ಅಜ್ಞಾನವು ಎತ್ತಲಿಂದ ಬಂದು ಆವರಿಸಿತು.
ಜನಾರ್ದನ, ಎನ್ನ ಕಂದನಿಂದಲೇ ಬಂದು ಹವರಿಸಿತು ನಾರಾಯಣ.
ಪ್ರಾಜ್ಞನೆಂದೆನಿಸಿದ ನಿನ್ನ ಸುಜ್ಞಾನವಲ್ಲ ಎತ್ತಲೋಯಿತು.
ಎನ್ನ ಮಗನಿಂದಲೇ ಬಂದಿತು ಪರಮಾತ್ಮ.
ನಾವಿಲ್ಲದ ವೇಳದಲ್ಲಿ ನಿನ್ನ ತರಳನ್ನು ಕೌರವರೊಡನೆ ದುರದ ಹಾತುರವಾಗಿ ಹೋದ ವರ್ತಮಾನವನ್ನು ಹೇಳೆಂದರೆ ನಾನೇನು ಹೇಳಲಿ?
ನಿನಗೆ ತಿಳಿಯದ ಕಾರ್ಯವು ಯಾವದಿರುವುದು ಪರಮಾತ್ಮ.
ಅರ್ಜುನ,
ನಾರಾಯಣ,
ನಿಷ್ಠು ಬರೇ ನಿಷ್ಠೂರದ ಬಾರದ ಹೊರೆಯನ್ನು ಹೊರಿಸುವೆಯಾ?
ನಾನೇನು ನಿಷ್ಠೂರವಾದ ಮಾತನ್ನು ಹಾಡಿರುವನು ಕೃಷ್ಣ.
ಕೂಲಿ ಇಲ್ಲದೆ ನಿನ್ನ ನಿನ್ನ ರಥವನ್ನು ಹೊಡೆದು ಕಾಲ ಆರಣ ಮಾಡುವ ಆಳಿಗೆ ಇಂಥ ಖಾಲಿ ಮತಗಳನ್ನು ಆಡಿದೆಯಾ?
ಹಾ
ನಿಮ್ಮ ಕಷ್ಟಗಳನ್ನು ನಿಮ್ಮ ಕಷ್ಟಗಳನ್ನು ಪರಿಹರಿಸುವುದಕ್ಕಾಗಿ ದ್ವಾರಕೆಯನ್ನು ಬಿಟ್ಟು ನಿಮಗೆ ಬಿಟ್ಟು ದುಡಿಯುವೆ. ಎಲ್ಲಿದ್ದರೂ ನಿಮ್ಮ ಪ್ರಾಣಗಳನ್ನು ಕಾದುಕೊಂಡು ಬಂದಿದ್ದೇನು ನಾನು. ಇದೇನು ನಿನ್ನ ಮನಸ್ಸಿನ ನಿನ್ನ ಮನಸ್ಸಿನ ಸಂಶಯವನ್ನು ಮುಂದೆ ಬೇಡು. ಇಂದ್ರತನಯ, ಈ ಶ್ರೀಕೃಷ್ಣನೆರಲು ನಿನಗೆ ಬಂದಿರುವುದೇನೋ ಭಯ?
ಪುಲ್ಲಲೋಚನನೇ, ನಿನ್ನ ಮಾಯಾ ಜಾಲದ ಗುಣವೆಲ್ಲ ನಾನು ಬಲ್ಲೆನು.
ಅರ್ಜುನ, ಹೌದೇನು?
ನೀನು ಬಾಲಕನಾಗಿರುವಾಗಲೇ ತಂದೆ ತಾಯಿಯನ್ನು ಸೆರೆಮನೆಯಲ್ಲಿ ವಾಸ ಮಾಡಿಸಿದಿ. ಸೋದರ ಮಾವನಾದ ಕಂಸಾಸೂರನ ಪ್ರಾಣವನ್ನು ಕೊಲ್ಲಿಸಿದಿ.
ಫಲ
ಭಾವ ಮೈದುನನಾದ ರುಕ್ಮಾಂಗದನನ್ನು ನಿನ್ನ ಅಣ್ಣನಾದ ಬಲರಾಮನ ಕಡೆಯಿಂದ ಒಡಿಸಿದಿ. ಹಡೆದ ತಾಯಿಯಾದ ರೇಣುಕೆಯ ಮಾತೆಯ ತಲೆಯನ್ನು ಕೊಡಲಿಯಿಂದ ಈ ಕೊಡಲಿಗಿಳಿಸಿದಿ.
ನನ್ನ ತಂದೆ ಆಜ್ಞೆಯನ್ನು ನಡೆಸಿದ ಪಾರ್ಥ.
ಇಂದ್ರೇಶನೇ, ಕೇವಲ ಬಂಧುಗಳಿಗೆ ಮಾತ್ರ ಮೋಸಗಾರಿಕೆಯನ್ನು ಮಾಡಿದಂತ ಮಹಾಮೈಮನು ನೀನು.
ಅರ್ಜುನ,
ಹೆಕ್ಕೋ ಚಿತ್ತ ನಿನ್ನ ಸೋದರ ಹರಿಯನಾದ ಅಭಿಮನ್ಯುವಿನ ಪ್ರಾಣವನ್ನು ಉಳಿಸುವೇನೋ ಮುರಹರಿ. ಹಾರಿಗೂ ತಿಳಿಯದೋ ನಿನ್ನ ಕಪಟ ದಾರಿ.
ಬಿಡು ನಿನ್ನ ಹಿತ ನುಡಿಯು ವೀರನೇ, ಕಲಿ ಪಾರ್ಥನೆ ಕಲಿ ಪಾರ್ಥನೆ. ಅರ್ಜುನ ಏಳು ಕೇಳು.
ನಾರಾಯಣ, ದೇವಕಿ ತನೆಯನೇ ಅದೇನು ಚೆನ್ನಾಗಿ ಹೇಳು.
ಬಿಡು ನಿನ್ನ ಹಿತ ನುಡಿಯು ವೀರನೇ, ಕಲಿ ಪಾರ್ಥನೆ ಕಲಿ ಪಾರ್ಥನೆ. ಅರ್ಜುನ ಏಳು ಕೇಳು.
ನಾರಾಯಣ, ಲಕ್ಷ್ಮೀಕಾಂತನೇ ಅದೇನು ಚೆನ್ನಾಗಿ ಹೇಳು.
ಜಡಮತಿ ಕಂಸನ ಪಡವಿಗೆ ಕೆಡವಿದೆ, ಪಡದ ತಾಯಿಯ ಶಿರವನ್ನು ಹರಿದೆ. ಅರ್ಜುನ ಜಡಮತಿ ಕಂಸನ ಪಡವಿಗೆ ಕೆಡವಿದೆ, ಪಡದ ತಾಯಿಯ ಶಿರವನ್ನು ಹರಿದೆ. ಆದರೆ ನೀನೇಕೆ ಭೀಷ್ಮನ ಕೆಣಿದಿ?
ಅದು ಎಲ್ಲ ನಿನ್ನ ಕುಂತ ಕುತಂತ್ರವಲ್ಲವೇನು ಕೃಷ್ಣ?
ಅರ್ಜುನ
ನಾರಾಯಣ,
ಬಿಡು ನಿನ್ನ ವಿತ ನುಡಿಯು ವೀರನೇ, ಕಲಿ ಪಾರ್ಥನೆ ಕಲಿ ಪಾರ್ಥನೆ. ಜಡಮತಿ ಕಂಸನ ಪಡವಿಗೆ ಕೆಡವಿದೆ, ಪಡದ ತಾಯಿಯ ಶಿರವನ್ನು ಹರಿದೆ. ಆದರೆ ನೀನೇಕೆ ಭೀಷ್ಮನ ಗೆಣಿದಿ? ತಂದೆಯ ವನವನ್ನು ಜಯಿಸಿದಿ, ನೀನು ಜಯಿಸಿದಿ. ಬಿಡು ನಿನ್ನ ಹಿತ ನುಡಿಯು ವೀರನೇ, ಕಲಿ ಪಾರ್ಥನೆ ಕಲಿ ಪಾರ್ಥನೆ ಕಲಿ ಪಾರ್ಥನೆ. ಕಡುಗಲಿಯಾದ ಪಾರ್ಥನೆ,
ಕರ್ತನೆ,
ಬಿಡು ನಿನ್ನ ಬಿಡುನಡೆಗಳನ್ನು ಬೇಗನೆ.
ಅದು ಏತಕ್ಕೆ ಪರಮಾತ್ಮ?
ಜಡಮತಿ ಸೋದರ ಮಾವನಾದ ಕಂಸ ಸೂರನನ್ನು ಪಡವೀತಲಕ್ಕೆ ಕೆಡವಿದೆ. ಸೊಕ್ಕಿನಿಂದ ಬಂದ ರುಕ್ಮಾನ್ನ ಕಾಳ ರುಕ್ಮಾಂಗನ ಪ್ರಾಣವನ್ನು ಅಣ್ಣನಾದ ಬಲರಾಮನ ಕೈಗಳು ಸಿಲುಕಿಸಿದೆ. ಎಲ್ಲ ಅರ್ಜುನ,
ನಾರಾಯಣ,
ಬಂಧು ಬಾಂಧವರು ನನಗೆ ಅಟಿಸಿದನೆಂದು ಆಡಿದರೂ ನನಗೆ ಚಿಂತೆ ಇಲ್ಲ. ಎಲೆ ಅರ್ಜುನ, ನೀನೇಕೆ ನಿಮ್ಮ ತಾತನಾದ ಕಲಿಭೀಷ್ಮರೊಡನೆ ಕಾದಾಡಿ ನೀನಾತಕ್ಕೆ ಸಂಹಾರ ಮಾಡಿದಿ?
ನಾರಾಯಣ, ನಿನ್ನ ಪಾದದ ಹಂತಕರಣದಿಂದ ಸಂಹಾರ ಮಾಡಿದ ಪರಮಾತ್ಮ.
ಎಲ ಅರ್ಜುನ, ಇದು ಆಗಿರಲಿ, ನಿನ್ನ ನಿನ್ನ ತಂದೆಯಾದ ಇಂದ್ರ ಕಾಂಡವನ್ನು ನೀನ್ಯಾತಕ್ಕೆ ಧರಿಸಿದಿ?
ನಾರಾಯಣ, ದೇವತೆಗೆ ಮಾತು ಕೊಟ್ಟ ಕಾರಣ ಸಂಹಾರ ಮಾಡಿದರು ನಾರಾಯಣ.
ನಿನ್ನ ಮನ ಬಂದಂತೆ ಮಾತನಾಡಿದರೆ ಬಂದ ಫಲವೇನು? ಪಾರ್ಥ, ಆಯುಷ್ಯ ಮುಗಿದ ತಕ್ಷಣಕ್ಕೆ ದಾರು ಕಡೆಯ ಮರಣವಿರುವುದು, ಅದನ್ನು ತಪ್ಪಿಸಿಕೊಳ್ಳುವುದಕ್ಕೆ ಯಾರಿಗೂ ಸಾಧ್ಯವಾಗದು. ಧರ್ಮಜಯ, ಅವರವರ ಕರ್ಮಾನುಸಾರವಾಗಿ ವಾರಿ ಜ್ಯೋತಿಷವು ಬರೆದ ಬ್ರಹ್ಮ ಲಿಖಿತಕ್ಕೆ ದಾರು ಮಾಡುವುದೇನಿದೆ? ಅಭಿಮಾನಿನ ಸಂಗತಿ ಧರ್ಮಜನಲ್ಲಿ ಹೋದರೆ ಸುತನ ನಿಧಿಸುತ್ತಿ ತಿಳಿಯಬಹುದು. ಗಾಂಡೀವಿ, ಬಿಡು ಬಿಡು ಯೋಚನೆ ಯಾತಕ್ಕೆ ಮಾಡುವಿ?
ಅಜ್ಞಾನ ಎಂಬ ಅಂಧಕಾರಕ್ಕೆ ಸುಜ್ಞಾನ ಎಂಬ ಸೂರ್ಯೋದಯನಾದ ಮುರಹರ, ಕ್ಷೀರಾಬ್ದಿಯಲ್ಲಿ ಉದ್ಭವಿಸಿದ ಲಕ್ಷ್ಮಿ ಮನೋಹರ, ನೀನು ಭುವನ ಕುಕ್ಷಿಯಾಗಿಯೂ ಜಗತ್ವ್ಯಾಪಕನಾಗಿಯೂ ಸರ್ವಾಂತರ ಯಾಮಿನಿಯಾಗಿಯೂ ವೇದಗಳಿಗೆ ಸಿಲುಕದ ಮಹಾಮಹಿಮನಾಗಿಯೂ ನಿನ್ನಗರಿಯದ ಕಾರ್ಯದಾವುದು ನೀನು ಇಲ್ಲದಿದ್ದೊಡೆ ಈ ಜಗತ್ತಿನಿಹದು.
ಗಾಂಡೀವಿ, ಹೌದೇನು?
ನಾರಾಯಣ, ಜಗಜ್ಜೀವ ಜಾಲಂಗಳಿಗೆ ಸೂತ್ರಧಾರಕನಾಗಿ ಅಭಿಮನ್ಯುನನ್ನು ವೈರಿಗಳ ಕಡೆಯಿಂದ ಕೊಲ್ಲಿಸಿ ಮತ್ತೆ ನೀನು ಎನ್ನಗೆ ಏನು ಕಾಣುವುದನಾಗಿ ಹೇಳುವುದಕ್ಕೆ ಬಂದಿಯಾ?
ಅರ್ಜುನ,
ಕೃಷ್ಣ, ನಿನ್ನ ಅಳಿಯನ ಶೌರ್ಯ, ಧೈರ್ಯ, ಚಾತುರ್ಯ, ಗಾಂಭೀರ್ಯಾದಿಗಳನ್ನು ನೆನೆಸಿಕೊಂಡರೆ ಕಣ್ಣಿನೊಳಗೆ ನೀರು ತನ್ನಷ್ಟಕ್ಕೆ ತಾನೇ ಉದ್ಭವಿಸಿ ಬರುವುದು.
ಅರ್ಜುನ,
ಅವನ ಮುಖದ ವಿಂದಾಕರಮನ್ನು ನೋಡದೆ ನಾನೊಂದು ಕ್ಷಣಾರಗಳಿಗೆ ಜೀವಿಸಲಾರೆನು. ಕೃಷ್ಣ,
ಅರ್ಜುನ,
ನಿನ್ನಿನ ರಾತ್ರಿಯ ಪಂಕ್ತಿಯ ಭೋಜನದಲ್ಲಿ ಹಬ್ಬ ಹಬ್ಬ ಕಪಟ ನಾಟಕನಾದ ಶ್ರೀಹರಿಯನ್ನು ಮಾತ್ರ ನಂಬಬೇಡ ಎಂದು ಹೇಳಿದನಲ್ಲ,
ಏನೆಂದು ಹೇಳಿದನ ಅರ್ಜುನ?
ಅವನ ಮಾತು ಹೀಗ ಸಹಜವಾಗಿ ತೋರಿತಲ್ಲ. ಅಯ್ಯೋ ಶಿವ ಶಿವ, ಅಂತ ಸುಕೂಚಿನನ್ನು ಕಳೆದುಕೊಂಡು ಕಾದಾಡಿದರೆ ಬಂದ ಭಾಗ್ಯವೇನಿದೆ? ರುಕ್ಮಿಣಿನಾಥ, ಧರ್ಮಜನಲ್ಲಿಗೆ ಬರಲಾರೆನೋ ನಾನಿನ್ನು ಸರ್ವತಾ.
ಏನು ಹೇಳು ಪಾರ್ಥ? ರಿಪುಕುಲ ಭಟರೆಂಬ ವಾರಣ ಕದಂಬಕ್ಕೆ ಇಂಬುಗಡಿದ ಕುಂಭ ಸ್ಥಳವನ್ನು ಭೇದಿಸಿ ಹಮ್ಮರಕ್ಕೆ ಬಲವಲಿ ಮುರುಘರಾಜನಂತೆ ಮೆರೆಯುವ ಕದನ ಪ್ರಸಿದ್ಧನಾದ ಧನುಂಜಯನೇ, ತಿಳಿಯಿತೇನೋ ನಿನಗೆ ಮಂದಮತಿ ಬೇಗನೆ.
ಜಗದೊಡೆಯನೇ, ಹೌದು ಪರಮಾತ್ಮ.
ಧೃತಿಗೊಂದದೆ ಮತಿಮಿತನಾದ ಧರ್ಮಜನಲ್ಲಿಗೆ ಹೋದರೆ ಸುತನ ನಿಜಸ್ಥಿತಿ ತಿಳಿಯಬಹುದು ಗಾಂಡೀವಿ. ಬಿಡು ಬಿಡು ಯೋಚನೆ ಯಾತಕ್ಕೆ ಮಾಡಿವಿ?
ಅಯ್ಯೋ ಹಂಬುಜಾಕ್ಷನೇ, ನಿನ್ನ ಹಳೆಯನಾದ ಅಭಿಮನ್ಯುವನು ಕುಂಬಿನೀಶರೊಡನೆ ಕಾದಾಡಿ ಕರಭುಜ ದ್ವಯಂಗಳು ನಿಂತ ಕಾಲದಲ್ಲಿ ಎನ್ನನ್ನು ಮಾತ್ರ ಎಷ್ಟು ನೆನೆಸಿದನೋ, ಎಷ್ಟು ಮನನೊಂದು ಕಣ್ಣೀರು ಸುರಿಸಿದನೋ, ಎಷ್ಟು ಹಂಬಲಿಸಿದನೋ, ಎಷ್ಟು ಮನನೊಂದು ಮನೋ ಮರುಗಿದನೋ.
ಅರ್ಜುನ,
ಅಯ್ಯೋ ಅಭಿಮನ್ಯುವೇ, ನಿನ್ನ ಪ್ರಾಣಹರಣ ಮಾಡಿದವನ ಶಿರವನ್ನು ಗಗನಾಂತರದಲ್ಲಿ ಹಾರಿಸದೆ ಬೂದಿ ಮಾಡದೆ. ಅಯ್ಯೋ ಶಿವ ಶಿವ, ಎಷ್ಟು ಒಡೆದುಕೊಂಡರೆ ಬಂದ ಫಲವೇನಿದೆ? ಹತಭಾಗ್ಯನಾದನೋ ಕೃಷ್ಣ, ನಾನು ಹತಭಾಗ್ಯನಾದನು. ಇರಲಿ ನೋಡೋಣ, ಯುಧಿಷ್ಠಿರನಲ್ಲಿಗೆ ಮಾರುತಿಗಿಂತ ಮಿಗಿಲೆನಪ ಭುಜ ಬಲ ತಂಡನ ರಥವನ್ನು ಗೋಡೆ ಗೋವರ್ಧನಾಧಾರಣ ತಡ ಮಾಡದೆ ಹೋಗುವನಯ್ಯೋ ಈ ಕ್ಷಣ.
ಸೈರಿಸು ಆತುರ ತರವಲ್ಲೋ ವಿಜಯ ಎನ್ನನು ಪರಿಪರಿಜರೆಯುವೆಯ. ತರವಲ್ಲೋ ವಿಜಯ ಎನ್ನನು ಪರಿಪರಿಜರೆಯುವೆಯ. ಅರ್ಜುನ,
ನಾರಾಯಣ ಪರಮಾತ್ಮನೇ, ಅದೇನು ಚೆನ್ನಾಗಿ ಹೇಳು.
ಹೇಳುವನು ಕೇಳು. ಸ್ನೇಹಿತರಡಗೂಡಿ ತನಯನು ನಿನ್ನನು ಮರತಿಯನೋ. ಸ್ನೇಹಿತರಡಗೂಡಿ ತನಯನು ನಿನ್ನನು ಮರತಿಯನೋ. ಸತಿಯರ ಒಡನೆ ಮೈ ಮರತಿಯನೋ. ಅರ್ಜುನ,
ನಾರಾಯಣ ಲಕ್ಷ್ಮೀಕಾಂತನೇ, ಅದೇನು ಚೆನ್ನಾಗಿ ಹೇಳು.
ಹೇಳುವನು ಕೇಳು. ಸತಿಯರ ಒಡನೆ ಮೈ ಮರತಿಯನೋ, ಪ್ರೇಮದು ಇರುತಿಯನೋ, ತನಯನು ನಿನ್ನನು ಮರತಿಯನೋ. ಪ್ರೇಮದು ಇರುತಿಯನೋ, ತನಯನು ನಿನ್ನನು ಮರತಿಯನು ಪರವಲ್ಲೋ ವಿಜಯ ಎನ್ನನು ಪರಿಪರಿಜರೆಯುವೆಯ. ಕಟುಬಟ ಕುಲೋತ್ತಮನದ ಎಲೈ ಸುತನೇ, ಎನ್ನ ಹಠವು ತೀರಿತು ಇಂದಿಗೆ ಬೇಗನೆ. ಪೂರ್ವ ದೇಶಿಯಾದ ಅಭಿಮಾನ್ಯನ ಪತ್ನಿಯೋದಲ್ಲಿ ಮೃತಿ ಮೃತಿ ಹೊಂದಿದ ಸಂಗತಿ ಪಿತನಾದ ಪಾರ್ಥನಿಗೆ ತಿಳಿಸಿದನು. ಎನ್ನ ಕಾರ್ಯವು ನೆರವೇರಿತು. ಅಳಿಯನಾದ ಅಭಿಮಾನ್ಯನ ಉಳಿಸಬಾರದೆಂಬುದು ಎನ್ನ ಮನವರಿಕೆ ಕೈಗೂಡಿತು. ಮುಂದೆ ಇವನೊಡನೆ ತೊಂದರೆ ಎಂಬ ಸಂಶಯ ಸಹ ಇಂದಿಗೆ ಮಾತ್ರ ನಿವಾರಣವಾಗಿತು. ಇಂಜ ಇಂದ್ರ ಸಂಜಾತನಾದ ಅರ್ಜುನನನ್ನು ಧರ್ಮಜನಲ್ಲಿ ಕರೆದುಕೊಂಡು ಹೋಗಿ ಇವನ ಪುತ್ರ ಶೋಕವನ್ನು ಬಿಡಿಸಿದನು. ಮುಂದೆ ಕೌರವಾದಿಗಳನ್ನು ಸಂಹರಿಸುವುದಕ್ಕೆ ಪ್ರಯತ್ನ ಮಾಡಿದನು ಸಾರಥಿ. ಈಗಿರುವುದು ನೋಡುವ ಎನ್ನ ಅಂತರಂಗದ ರೀತಿ.
ಅಯ್ಯೋ ಕಮಲದಳ ನೇತ್ರನೇ
ಅರ್ಜುನ,
ನಾನು ಸಮರಂಗಣ ಮಮ್ಮಾಡಿ ಬರುವ ಸಮಯದೊಳು ಅತಿಕ್ರಮವಾಗಿ ಅಭಿಮನ್ಯು ಎದುರಾಗಿ ಬಂದನ್ನು ಚಂದನವನ್ನು ಆರೋಹಿಸಿ ಎನ್ನ ಶರೀರದೊಳು ಮೂಡಿದಂತಹ ತತ್ಗಾಯಗಳನ್ನು ನೋಡಿ ಮನದೊಳು ಮರುಗಿ ಎನ್ನ ಮನೋ ಬೇಸರವನ್ನು ಪರಿಹರಿಸುವ ತೋಳನು ಹಿಂದೇತಕ್ಕೆ ಭಾರತೀಯನು. ಅಯ್ಯೋ, ನಾನು ಮಂದಭಾಗ್ಯನಾದೆನು. ಕಂದನಾದ ಅಭಿಮನ್ಯುವನನ್ನು ಮಂದಮತಿಗಳಾದ ಕೌರವರು ಕೊಂದರೋ ಏನು ಎಂದು ಮಾತ್ರ ಎನ್ನ ಮನಸ್ಸಿಗೆ ಬಹು ಸಂದೇಹವಾಗಿ ತೋರುತ್ತದೆ. ಲಕ್ಷ್ಮೀಪತಿ, ಮೊದಲು ಹೇಳು ನನಗೆ ಸ್ವಲ್ಪವಾದರೂ ನೀನು ಅಭಿಮನ್ಯುವಿನ ಸಂಗತಿ.
ಫಲ್ಗುಣ,
ಪರಮಾತ್ಮನೇ,
ನೀನು ಮಾತ್ರ ಮಗನೆಂದು ಸ್ನೇಹಿತರಡಗೂಡಿ ತನಯನು ನಿನ್ನನು ಮರತಿಯನೋ. ಅರ್ಜುನ, ಹೇಳುವನೆ ಕೇಳು.
ಅಮ್ಮಯ್ಯ, ದೇವಕಿ ತನೆಯನೇ, ಅದೇನು ಚೆನ್ನಾಗಿ ಹೇಳು.
ಸ್ನೇಹಿತರಡಗೂಡಿ ತನಯನು ನಿನ್ನನು ಮರತಿಯನೋ, ಸತಿಯರ ಒಡನೆ ಮೈ ಮರತಿಯನೋ, ಸತಿಯರ ಒಡನೆ ಮೈ ಮರತಿಯನೋ, ಪ್ರೇಮದು ಇರುತಿಯನೋ, ತನಯನು ನಿನ್ನನು ಮರತಿಯನೋ. ಪರವಲ್ಲೋ ವಿಜಯ ಎನ್ನನು ಪರಿಪರಿಜರೆಯುವೆಯ.
ಎಲ್ಲ ಅರ್ಜುನ, ನೀನು ಮಾತ್ರ ಮಗನ ಮೇಲೆ ಪಂಚಪ್ರಾಣ.
ಜನಾರ್ದನ, ಹೌದು ಪರಮಾತ್ಮ,
ಕಾಣದವನು ನಿನ್ನ ಮಗನ ವರ್ತಮಾನವನ್ನು ಹೇಳೆಂದರೆ ನಾನೇನು ಹೇಳಲಿ?
ನಿನಗೆ ತಿಳಿಯದ ಕಾರ್ಯವು ತಾವದಿರುವುದು ಪರಮಾತ್ಮ.
ಅರ್ಜುನ, ನಿನ್ನ ಪುತ್ರನು ಮಿತ್ರರೊಡನೆ ಆಟ ಪಾಠ ಬರದಲ್ಲಿ ನಿನ್ನನ್ನು ಮರೆತಿರುವನೋ ಏನು?
ನಾರಾಯಣ,
ಇಲ್ಲವೇ
ನಿನ್ನ ನುಡಿಗಳನ್ನು ಮಾತ್ರ ಎಂದಿಗೂ ನಂಬಲಾರೆನೋ ಕೃಷ್ಣ.
ಇಲ್ಲವೇ ಸುರತಾನಂದದಲ್ಲಿ ಮಗ್ನನಾಗಿರುವನೋ ಏನು? ಇಲ್ಲವೇ ಚಕ್ರಗಳಲ್ಲಿ ನಿರ್ಮಿಸಿದ ಪದ್ಮವ್ಯೂಹದಲ್ಲಿ ಮೃತಿ ಹೊಂದಿದನೋ ಏನೋ?
ಇಲ್ಲವೇ?
ಹೇಳು ಹೇಳು ಪಾರ್ಥ.
ಮಗನನ್ನು ಕಳ್ಕೊಂಡು ನಿನ್ ಮಾತೆಲ್ಲ
ಈ ತತ್ತಂಗಳ ತಿಳಿಯಬೇಕಾದರೆ ಧರ್ಮದಲ್ಲಿ ಹೋದರೆ ಸುತನ ನಿರೀಕ್ಷಿಸಿ ತಿಳಿಯಬಹುದು ಗಾಂಡೀವಿ. ಬಿಡು ಬಿಡು ಯೋಚನೆ ಯಾತಕ್ಕೆ ಮಾಡುವಿ?
ಮತ್ತೆ ಇವಾಗ.
ಅಯ್ಯೋ ಮುರಾಂತಕನೇ, ಕಾಣಲಾರೆನೋ ಅಭಿಮನ್ಯುವನ ಮುಖವನ್ನು ಬೇಗನೆ. ತೊರಣಿ ತೊಲಗಿದ ಗಗನದಂತೆ, ಪಂಕೇರು ಇಲ್ಲದ ಸರಸಿಯನ್ನು ಕಂಡಂತೆ, ಕೇಸರಿಯ ವಿರಳಾಪವಿಲ್ಲದೆ ಈ ಕಾನನವೇಕೆ? ಪರಮ ತತ್ವ ವಿಧಾನವನ್ನರಿಯದ ನರನ ವಿದ್ಯಾ ರಚನೆಯಂತೆ ಪುತ್ರನು ಇಲ್ಲದ ಮೇಲೆ ಈ ಸಂಪತ್ಭರಿತವಲ್ಲ ಸುಡಬೇಕೆ? ಮುರಹರನೇ ಗೋ ನೋಡು, ವಾರಿ ನಾರಿಯರು ವೀರರಿಗಾಗಿ ರತ್ನದಾರೂತಿಗಳನ್ನು ತಲಿಗೆಗಳಿಗೆ ತಂದಿಯರು.
ಅರ್ಜುನ,
ಹಾಜಿಗೆ ನೂಕು. ಅಭಿಮನ್ಯುವು ಇಲ್ಲದ ಮೇಲೆ ಇವರ ಜಯದೋತ್ಸವ ಹಾರುದು ಈ ಹಾದಿಗೆ ಬೇಕು. ಅಯ್ಯೋ ಮಗನೇ, ನಿನ್ನ ಸಾಹಸಕ್ಕೆ ಒದಗದ ಎಲ್ಲ ಪಂಥ ಪರಾಕ್ರಮಕ್ಕೆ ಬೆಂಕಿ ಸುಡಲೇ. ಮಾತೆಯನ್ನ ಕೈಯಲ್ಲಿ ಮೆರೆಯುವ ಕೋದಂಡವನು ಎನ್ನ ಕೋಪ ರಭಸದ ತಾಪಕ್ಕೆ ತಡೆಯದೆ ಹಬ್ಬ ಚಂಚಲದಿಂದ ಪುತ್ರೆನ್ನುವ ಎನ್ನ ಕೋಪ ರೋಷಾಗ್ನಿಗೆ ತಡೆಯದೆ ಹಬ್ಬ ಮಾಡದೆ ಕುಡಿ ಕುಡಿಕೆಂದು ಕೋಪ ರಭಸದ ತಾಪಕ್ಕೆ ತಡೆಯದೆ ಬಪ್ಪುರ ಬಡಿರೆ.
ಅಯ್ಯೋ ಅಯ್ಯೋ, ಎಷ್ಟು ಹೊಡೆದುಕೊಂಡರೆ ಬಂದ ಫಲವೇನಿದೆ ಜಡಜಾಕ್ಷನೇ?
ಅರ್ಜುನ,
ಮೃಗಗಳಿಗೆ ಕಡುಭೇದವನ್ನು ಉಳಿಸಿಕೊಂಡು ನಾಂ ಪಡೆದ ಮಗನ ಕೌರವರ ಪಡೆಯೊಳಗೆ ಅಡಗಿಸಿದೆಯಾ ಕಡಲಸೈನ? ನಿನ್ನ ಕಪಟವು ಯಾರಿಗೆ ತಿಳಿಯದು? ಸಾಕು ಸಾಕು, ನಿನ್ನ ಸಹವಾಸವೇ ಸಾಕು ಶ್ರೀಕೃಷ್ಣರಾಯ. ಮಗನನ್ನು ಮಾಡಿದೆಯಲ್ಲೋ ಬಲು ಅನ್ಯಾಯ.
ಕೆಲ ಸಾರಥಿ, ನರ ನರನ ಕಡ್ ದುರ್ಮಾನವು ರಂಜಿಸಿತು. ಈಗ ಮೂರು ಜಗವಲ್ಲಿ ಏನೆಂದರೂ ನನಗೆ ಚಿಂತೆ ಇಲ್ಲ. ಅರ್ಜುನನ ಕೋಪ ಮೇರೆ ತಪ್ಪಿತು ಸಾರಥಿ, ನಾನು ಮೆಲ್ಲನೆ ಸರಿದುಕೊಳ್ಳುವನು.